मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ ಜೊತೆ GR ಷಣ್ಮುಖಪ್ಪ, ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಇವತ್ತಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಮೇಡಮ್.
ಸರ್, ಇವತ್ತು ಡೀಸೆಲ್ ದರ ಏರಿಕೆ ಖಂಡಿಸಿ ನೀವು ಪ್ರೊಟೆಸ್ಟ್ ಶುರು ಮಾಡಿದ್ದೀರಾ ನಿರ್ದಿಷ್ಟ ಇವತ್ತು?
ಇವತ್ತು ಮಧ್ಯರಾತ್ರಿಯಿಂದನೇ ಸ್ಟಾರ್ಟ್ ಆಗಿದೆ. ಹಲವಾರು ಸಲ ಸರ್ಕಾರ ಜೊತೆಗೆ ಮಾತುಕತೆ ನಡೆಸಿ ಹೇಳಿ ಕಳೆದ 2 ತಿಂಗಳ ಮುಂದೆನೂ ಪತ್ರ ಬರ್ದಿದ್ದೀವಿ.
ಹ್ಮ್
ಇದ್ರ ತನಕ ಸರ್ಕಾರದಿಂದ ಏನು ಇದ್ರ ತನಕ ನಮ್ಮನ್ನ ಕರೆದಿಲ್ಲ, ಮಾತಾಡಿಲ್ಲ. ಒಂದು, 6 ಲಕ್ಷ ಗಾಡಿ ನಾಳೆ ಬೆಳಿಗ್ಗೆ ಇವತ್ತು ರಾತ್ರಿ ಮಧ್ಯರಾತ್ರಿಯಿಂದ ಓಡೋದಿಲ್ಲ ಒಂದು.
ಹ್ಮ್ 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 ಹ್ಮ್
ಎರಡನೇದು, ಈಗ ನಿರ್ರಾಜ್ಯಗಳಿಂದ ಯಾವ್ದೂ ನ್ಯಾಷನಲ್ ಹೈವೇ ಮೇಲೆ ಗಾಡಿಗಳು ಕರ್ನಾಟಕ ಒಳಗಡೆ ಬಂದಿಲ್ಲ, ಅಲ್ಲಲ್ಲಿ ಬಾರ್ಡರ್ ಅಲ್ಲಿ ನಿಂತೋಗ್ಬಿಟ್ಟಿದೆ.
ಹ್ಮ್
ಎರಡು. ಮೂರನೇದು, ನಾಳೆ ಜಲ್ಲಿ, ಕಲ್ಲು, ಮರಳು, ಸಿಮೆಂಟು, ಸ್ಟೀಲು ಯಾವ ಲೋಡ್ನು ಕರ್ನಾಟಕ ಒಳಗಡೆ ಬರೋದಿಲ್ಲ.
ಹ್ಮ್ ಹ್ಮ್
ನಾಲ್ಕು, ಈ ಮೀಡಿಯಂ ವೆಹಿಕಲ್ಸ್, ಆ ವೆಹಿಕಲ್ಸ್ ಅಲ್ಲಿ ಇಲ್ಲಿಂದ ಮೆಟೀರಿಯಲ್ ತಗೊಂಡ್ಬರ್ತಾ ಇತ್ತು, ವೆಜಿಟೇಬಲ್ ಅದು ತಗೊಂಡ್ಬರ್ತಾ ಇತ್ತು, ಆ ಗಾಡಿ ಕೂಡ ಬರಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದ್ರಿಂದ ಜೊತೆಗೆ
ಹ್ಮ್
Karnataka goods transport office complete ನಾಳೆಯಿಂದ ಬಂದ್ ಮಾಡಿದ್ದಾರೆ.
ಹ್ಮ್
ನಾಳೆ 11 ಗಂಟೆಗೆ ಮೆಮೊರಂಡಮ್ ಕೊಡ್ತಾ ಇದೀವಿ ಅತ್ತಿಪಲ್ಲಿಯಲ್ಲಿ, ಅತ್ತಿಪಲ್ಲಿ RTO border check post ಅಲ್ಲಿ.
ಹ್ಮ್
ನಮ್ ಬೇಡಿಕೆ ಇಷ್ಟೇ, 5 ರೂಪಾಯಿ 30 ಪೈಸಾ ಡೀಸೆಲ್ ಬೆಲೆ 6 ತಿಂಗಳ ಒಳಗಡೆ ಜಾಸ್ತಿ ಮಾಡಿದ್ದಾರೆ ಸ್ಟೇಟ್ ಗೌರ್ಮೆಂಟ್.
ಹ್ಮ್
ಒಂದು.
ಹ್ಮ್
ಎರಡನೇದು, border check post, RTO border check post Bharat ದೇಶದಲ್ಲಿ 14 ಸ್ಟೇಟ್ ಇಂದ 15 ಸ್ಟೇಟ್ ಅಲ್ಲಿ ಇಲ್ಲ.
ಹ್ಮ್
ನಮ್ದು ನಿರ್ರಾಜ್ಯಗಳಾಗಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ನಾಳೆ ರಾತ್ರಿಯಿಂದ ಬಾರ್ಡರ್ ಚೆಕ್ ಪೋಸ್ಟ್ ತೆಗಿತಾ ಇದ್ದಾರೆ.
ಹ್ಮ್ ಹ್ಮ್
ಅದೇ ತರ ಆಂಧ್ರ ಪ್ರದೇಶದಲ್ಲಿ ತೆಗೆದಿದ್ದಾರೆ, ಸೌತ್ ಅಲ್ಲಿ.
ಹ್ಮ್
ನಮ್ ಬಾರ್ಡರ್ ಚೆಕ್ ಪೋಸ್ಟ್ ತೆಗಿಲಿಕ್ಕೆ ಪ್ರಾಬ್ಲಮ್ ಏನಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರಿಂದ ಬಾರ್ಡರ್ ಚೆಕ್ ಪೋಸ್ಟ್ ಕೂಡಲೇ ರದ್ದು ಮಾಡಬೇಕು.
ಹ್ಮ್. ಏನ್ ಹೇಳ್ತಾ ಇದ್ದಾರೆ ಸರ್? ಏನ್ ಪ್ರಾಬ್ಲಮ್ ಅಂತ?
ಬಾರ್ಡರ್ RTO check post ಸುಮ್ನೆ ಹಂಗೆ ಹೇಳಿದಾರೆ ಅಷ್ಟೇ, ಏನ್ ಹೇಳಲ್ಲ. ಅಲ್ಲಿ RTO harassment ಜಾಸ್ತಿ ಆಗುತ್ತೆ, ಹೈಯೆಸ್ಟ್ ಕರಪ್ಷನ್ ಆಗುತ್ತೆ, ಏನ್ ಹೇಳಿದ್ರು ಅವ್ರು ಕೇಳಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಒಂದು. ಎರಡನೇದು, ಈಗ ಅಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ ಸದ್ಯಕ್ಕೆ ಬಂದ ಮೇಕೆ ಆ ಬಂದ್ ಮಾಡಿದವರೆ ಬಹಳ ದೊಡ್ಡ ಹಿಂಸೆ ಆಗುತ್ತೆ.
ಹ್ಮ್
ಅದರಿಂದ ಬಾರ್ಡರ್ ಚೆಕ್ ಪೋಸ್ಟ್ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ 18 ಸುಂಕ ಹಾಕಿದ್ದಾರೆ ನಮ್ ಸ್ಟೇಟ್ ಅಲ್ಲಿ.
ಹ್ಮ್ ಹ್ಮ್.
ಭಾರತ ದೇಶದಲ್ಲಿ ಎಲ್ಲಿನೂ ಇಲ್ಲ. ಲೋಕಲ್ ಅಲ್ಲಿ ಸ್ಟೇಟ್ ಗೌರ್ಮೆಂಟ್ ಸುಂಕ ಕಲೆಕ್ಟ್ ಮಾಡಲ್ಲ. ಹಂಗಿರೋ ಪರಿಸ್ಥಿತಿಯಲ್ಲಿ ಇವ್ರು ಯಾಕೆ ಸುಂಕ ಕಲೆಕ್ಟ್?
ಏನ ರಾಜ್ಯ ಹೆದ್ದಾರಿಗಳಲ್ಲಿ ಸುಂಕ ಅಂತ ಟೋಲ್?
ರಾಜ್ಯ ಸ್ಟೇಟ್ ಟೋಲ್ ಅಲ್ಲಿ, ಸ್ಟೇಟ್ ಗೌರ್ಮೆಂಟ್ ಜಾರಲ್ಲಿ ಅಲ್ಲಿ ಅವರು ಬಣ್ಣ ಹೊಡೆದ್ಬಿಟ್ಟು ಅಲ್ಲಿ ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹಾ, ಸ್ಟೇಟ್ ಟೋಲ್.
ಇದು ಯಾವ ತರ ನ್ಯಾಯ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಆದ್ರಿಂದ ಕೂಡಲೇ ಇದನ್ನೆಲ್ಲ ಮಾಡ್ಬೇಕು.
ಬೇರೆ ರಾಜ್ಯದಲ್ಲಿ ಇಲ್ವಾ ಹಾಗಾದ್ರೆ? ಯಾವ ರಾಜ್ಯದಲ್ಲೂ ಇಲ್ವಾ?
ಯಾವ ರಾಜ್ಯ ಇಂಡಿಯಾದಲ್ಲಿ ಸ್ಟೇಟ್ ಗೌರ್ಮೆಂಟ್ ಎಲ್ಲಿ ಇಲ್ಲ. ಒಂದು ಎರಡು ಇತ್ತು, ಅಲ್ಲ ಕೂಡ ತೆಗೆದ್ಬಿಟ್ರು. ಪಂಜಾಬಲ್ಲಿ ಇತ್ತು ತೆಗೆದ್ಬಿಟ್ರು, ಮಹಾರಾಷ್ಟ್ರದಲ್ಲಿ ತೆಗೆದ್ಬಿಟ್ರು, ಒರಿಸ್ಸಾದಲ್ಲಿ ತೆಗೆದ್ಬಿಟ್ರು. ಸ್ಟೇಟ್ ಗೌರ್ಮೆಂಟ್ ರೋಡ್ ಅಲ್ಲಿ ಇವ್ರು 20 ವರ್ಷ ಮುಂಚೆ ಹಾಕಿರೋ ರೋಡ್ಗೆ ಬಣ್ಣ ಹೊಡೆದ್ಬಿಟ್ಟು ಇವಾಗ ಟೋಲ್ ಕಲೆಕ್ಟ್ ಮಾಡಿದ್ರೆ ಹೆಂಗೆ? ಸ್ಟೇಟ್ ಗೌರ್ಮೆಂಟ್ ಹೆಂಗ್ ಕಲೆಕ್ಟ್ ಮಾಡ್ತೀರಾ? ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹಳೆ ರೋಡ್ಗಳು ಕಲೆಕ್ಟ್, ಹೊಸ ರೋಡ್ ಇದ್ರೆ ಹಳೆ ರೋಡ್ ಕಲೆಕ್ಟ್ ಮಾಡೋದ್ ಸರಿ ಇಲ್ಲ ಅಂತ ಹೇಳ್ತಿದ್ದೀರಾ?
ಸರಿ ಇಲ್ಲ, ಹೆಂಗ್ ಕಲೆಕ್ಟ್ ಮಾಡ್ತೀರಾ ನೀವು? ಸ್ಟೇಟ್ ಗೌರ್ಮೆಂಟ್ ರೋಡ್ ಅಲ್ಲಿ ಟೋಲ್ ಕಲೆಕ್ಟ್ ಮಾಡ್ತಾರೆ, ಇದಕ್ಕನ ಆಶ್ಚರ್ಯ ಬೇರೆ ಇಲ್ಲ. MG road ಅಲ್ಲಿ ಕೂಡ ಕಲೆಕ್ಟ್ ಮಾಡಕ್ ಶುರು ಮಾಡ್ಬಿಡ್ಬೋದ ನಾಳೆ, ಖರ್ಚ ದುಡ್ಡಿಲ್ಲ ಅಂತ, ಅದು ತಪ್ಪಾಗುತ್ತೆ. ಆದ್ರಿಂದ ಇದನ್ನ ಕೂಡಲೇ ಹಿಂದೆ ಪಡಿಬೇಕು ಅಂತ ಹೇಳಿದೀವಿ. ಇವತ್ತು ಮಧ್ಯರಾತ್ರಿ ತನಕ ಗಡುವು ಕೊಟ್ಟು ಯಾರು ನಮ್ಮನ್ನ ಕರೆದು ಮಾತಾಡಿಲ್ಲ. ಮುಷ್ಕರ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಸರ್ಕಾರನೇ ಹೊಣೆ, ನಾವೇನ್ ಹೊಣೆ ಇಲ್ಲ ಇದಕ್ಕೆ.
ಸರ್, ಈಗ ನೀವು ಮುಷ್ಕರ ಮಾಡ್ತಿದಾರೆ, ನಿಮ್ಮ ಬೇಡಿಕೆಗಳು ಸರಿ, ಆದ್ರೆ ಈಗ ಜನಸಾಮಾನ್ಯರಿಗೆ ತೊಂದರೆ ಆಗ್ಬಿಡುತ್ತಲ್ಲ, ಈ ನಿಟ್ಟಿನಲ್ಲಿ ಒಂದ್ ಸ್ವಲ್ಪ ಸಡಿಲ ಏನಾದ್ರು ಮಾಡಿದೀರಾ?
ಸರ್ಕಾರ ಈ ತರ ತೊಂದರೆ ಕೊಡ್ತಾ ಇದಿರಲ್ಲ ನಮ್ದು ಒಪ್ಕೊಂಡೆ.
ಹಾಲು ಅಂತದೆಲ್ಲ
ಸರ್ಕಾರ ನಮಗ್ ತೊಂದರೆ ಕೊಡ್ತಾ ಇಲ್ಲ, ಇದು ಪರಿಹಾರ ಯಾರು ಕೊಡೋದು? ನಾವು ಪಬ್ಲಿಕ್ ನಮ್ ಸ್ವಂತ ದುಡ್ಡು ಹಾಕಿ ನಾವು ಫೈನಾನ್ಸ್ ಹಾಕಿ ಮಾಡಿರೋದು. 1 ರೂಪಾಯಿ ಕೂಡ ಸರ್ಕಾರ ಗೌರ್ಮೆಂಟ್ 1 ರೂಪಾಯಿ ಕೂಡ ನಮ್ ಬದ್ಲಿ ಪಾರ್ಟಿ ಇಲ್ಲ. ಏನ್ ಸಾಲ ಕೊಟ್ಟಿದಾರಾ? ಇಲ್ಲ ನಮ್ಗೆ ಏನ ಮನೆ ಬಳಸಲಿಕ್ಕೆ ಫ್ರೀ ಕೊಟ್ಟಿದಾರಾ? ಏನ್ ಕೊಟ್ಟಿದಾರೆ ಗೌರ್ಮೆಂಟ್? ನಮ್ದು ಪ್ರೈವೇಟ್, ನಾವು ಗಾಡಿ ಕೊಂಡು ನಾವು ಟ್ಯಾಕ್ಸ್ ಕಟ್ಬಿಟ್ಟು ಒಂದ್ ದಿನಕ್ಕೆ ಒಂದು ಲಾರಿಗೆ 4,000 ರೂಪಾಯಿ ಡೀಸೆಲ್ ಮ್ಯಾಗ ಟ್ಯಾಕ್ಸ್ ಕಟ್ತೀವಿ. ಇದು ಯಾವ ತರ ನ್ಯಾಯ ಆಗುತ್ತೆ? ಆದ್ರಿಂದ ಇದು ಅನಿವಾರ್ಯ ನಮಗೆ. ಎಷ್ಟೋ ಸಲ ಹೇಳಿದ್ವಿ, ಕೇಳಿಲ್ಲ. ಅದರಿಂದ ಈ ಮುಷ್ಕರಕ್ಕೆ ಹೋಗಿದ್ವಿ.
ಇದು ಬರೀ ರಾಜ್ಯ ಸರ್ಕಾರದ ಮಾತ್ರ ಕೇಳ್ತಿದ್ದೀರಾ, ಕೇಂದ್ರನೂ ಕೇಳ್ತಾ ಇದ್ದೀರಾ ಏನಾದ್ರು?
ರಾಜ್ಯ ಸರ್ಕಾರ ಬಹಳ ಪರಿಸ್ಥಿತಿ ಇದೆ, ಕೇಂದ್ರ ಸರ್ಕಾರದ್ದು ಟೋಲ್ದು ಬಹಳ ಹೈಯೆಸ್ಟ್ ಇದೆ. ಕೇಂದ್ರ ಸರ್ಕಾರ ಮಾಡಿರೋ ತಪ್ಪುಗಳು.
ಅದೇ 22% ಒಂದ್ಸರಿ ಮಾಡಿದ್ರು, 5% ಒಂದ್ಸರಿ ಹೈಕ್ ಮಾಡಿದ್ದಾರೆ.
ಇಲ್ಲ, ಅವರು ಟೋಲ್ ಹೈಕ್ ಮಾಡಿದ್ದು ಬಹಳ ದೊಡ್ಡ ತಪ್ಪು. ಅದು ಬಹಳ ದೊಡ್ಡ ಸ್ಟೋರಿ ಇದೆ ಮೇಡಮ್. ಅದು ಟೋಲ್ ಇವಾಗ ಕಲೆಕ್ಟ್ ಮಾಡೋದು ತಪ್ಪು. 40% ಮೇಂಟೆನೆನ್ಸ್ ಚಾರ್ಜ್ ಕಲೆಕ್ಟ್ ಮಾಡಬೇಕು. ಅದನ್ನೇ ಸೆಂಟ್ರಲ್ ಗವರ್ಮೆಂಟ್ ತಿದ್ದುಪಡಿ ಮಾಡಿದೆ ಈಗ. ಅದು ಯಾವ ತರ ನ್ಯಾಯ ಇಲ್ಲ. ಅವ್ರದ್ದು ಬಹಳ ದೊಡ್ಡ ಸಬ್ಜೆಕ್ಟ್ ಇದೆ. ಹೈಯೆಸ್ಟ್ ಟೋಲ್ ಅಲ್ಲಿ ಲೂಟ್ ಮಾಡ್ತಾ ಇದ್ದಾರೆ ಸೆಂಟ್ರಲ್ ಗವರ್ಮೆಂಟ್. ಅದನ್ನು ಇದೆ, ಇಲ್ಲ ಅಂತ ಹೇಳಿಲ್ಲ ನಾವು. ಅದ್ರ ಜೊತೆಗೆ ಈಗ ಅದಕ್ಕೆ ನಾವು ಡೆಲ್ಲಿಯಲ್ಲಿ ಮೀಟಿಂಗ್ ಕರೆದಿದ್ವಿ, ಚಂಡೀಗಢಲ್ಲಿ 27, 28, 29. ಅವತ್ತು ಆಲ್ ಇಂಡಿಯಾ ಸ್ಟ್ರೈಕ್ ಬಗ್ಗೆ ನಿರ್ಣಯ ಆಗುತ್ತೆ.
ಈಗ ಇದುವರೆಗೂ ರಾಜ್ಯ ಸರ್ಕಾರ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಕ್ ಪ್ರಯತ್ನ ಮಾಡಿಲ್ವಾ?
ಕಾಲ್ ಮಾಡಿಲ್ಲ, ಫೋನ್ ಮಾಡಿಲ್ಲ, ಕರೆದಿಲ್ಲಮ್ಮ.
ಈಗ ಸರ್ಕಾರ ಬಂದ್ರೆ ನೀವು ಮಾತುಕತೆಗೆ ರೆಡಿ ಇದ್ದೀರಾ?
ರೆಡಿ ಇದೀವಿ, ಯಾವಾಗ ಕರೆದ್ರು ರೆಡಿ ಇದೀವಿ.
ಸರಿ ಸರ್, ನಾಳೆ ಅಪ್ಡೇಟ್ಸ್ ಮಾತಾಡಿಸ್ತೀನಿ ಸರ್. ನಮಸ್ಕಾರ.
Thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.